ಈ ಪಾಠ ಒಂದು ಅಭ್ಯಾಸ ಒಂದು ಬಿಂದು ಐದು ಅಭ್ಯಾಸಕ್ಕೆ ಬರೋದಕ್ಕಿಂತ ಮೊದಲು ನಿಮಗೆ ಕಳೆದ ವರ್ಷ ಕಲ್ತಂತಹ ಇಂಟು ಎ ಘಾತ ಎನ್ ಅಂತ ಕೊಟ್ಟ ತಕ್ಷಣ ನೀವೇನ್ ಮಾಡ್ತಿದ್ರಿ? ಎ ಘಾತ ಎಂ ಪ್ಲಸ್ ಎನ್ ನೀವು ಕಲ್ತಿದ್ದೀರಾ, ಫಾರ್ಮುಲಾಸ್ ಕಲ್ತಿದ್ದೀರಾ. ಫಾರ್ ಎಕ್ಸಾಂಪಲ್ ಇಲ್ಲಿ ಎಕ್ಸಾಂಪಲ್ ಕೊಡ್ತೀನಿ ನೋಡಿ, two to the power four into two to the power six ಅಂತ ಕೊಟ್ಟ ತಕ್ಷಣ ನೀವೇನ್ ಮಾಡ್ತೀರಾ? ಪವರ್ಸನ್ನು ಫೋರ್ ಪ್ಲಸ್ ಸಿಕ್ಸ್ ಆ್ಯಡ್ ಮಾಡಿ two to the power ten ಅಂತ ಬರಿತೀರಾ ಅಲ್ವಾ? ಏನೇ ಕೊಡಲಿ, one by two to the power three, one by four two to the power four ಅಂತ ಕೊಟ್ಟಾಗ ನಾವು ನೋಡಬೇಕಾಗಿದ್ದು ಕೆಳಗೆ ಇದು ಆಧಾರ ಸೇಮ್ ಇದೆಯಾ ನೋಡ್ಕೋಬೇಕು. ಸೇಮ್ ಇದ್ರೆ ನಮ್ಗೆ ಕೂಡಿಸ್ಲಿಕ್ಕಾಗುತ್ತೆ. ಆಗ ಒಂದು ಬೈ ಎರಡು, ಮೂರು ಪ್ಲಸ್ ನಾಲ್ಕು ಎಷ್ಟು ಬರ್ತದೆ? ಒಂದು ಬೈ ಎರಡರ ಘಾತ ಏಳು ಬರ್ತದೆ. ಅರ್ಥ ಆಯ್ತಲ್ಲ ಮಕ್ಕಳೇ? ಇದು ಮೊದಲನೇ ನಿಯಮ, ಘಾತಾಂಕದ ಮೊದಲನೇ ನಿಯಮ. ಇದು ಕಲ್ತಿದ್ದೀರಾ, ತುಂಬ ಪ್ರಾಕ್ಟೀಸ್ ಮಾಡಿರ್ಬೋದು. ಈಗ ಎರಡನೇ ನಿಯಮ, ಎ ಘಾತ ಎಂ ಬೈ ಎ ಘಾತ N is equal to A ಘಾತ ಎಂ ಮೈನಸ್ ಎನ್. ಯಾವಾಗ ಎಂ ಎನ್ಗಿಂತ ದೊಡ್ಡದಾಗಿದ್ರೆ, ಮೇಲೆ ಮೈನಸ್ ಮಾಡೋದು ಯಾವಾಗ? ಎಂ ಮೇಲಿರೋದು ಇದಕ್ಕಿಂತ ದೊಡ್ಡದಾಗಿದ್ರೆ. ಉದಾಹರಣೆಗೆ ಎ ಘಾತ ಎ ಬೇಡ, ಎರಡು ತಗೊಳ್ಳೋಣ. ಎರಡರ ಘಾತ ಆರು ಬೈ ಎರಡರ ಘಾತ ಮೂರು ಅಲ್ವಾ? ಈಗ ಆರು ದೊಡ್ಡದಲ್ವಾ? ಆಗ ಮೇಲೆ ಮೈನಸ್ ಮಾಡ್ತೀವಿ, ಆರು ಮೈನಸ್ ಮೂರು ಈಕ್ವಲ್ ಟು ಎರಡರ ಘಾತ ಮೂರು ಅಂತ ಬರಿತೀವಿ. ಒಂದು ವೇಳೆ ಎರಡರ ಘಾತ ಮೂರು ಬೈ ಎರಡರ ಘಾತ ಆರು ಅಂತಿದ್ರೆ ಎಲ್ಲಿ ಮೈ ದೊಡ್ಡದಿದೆ? ಕೆಳಗೆ. ಆಗ ನಾವು ಒಂದು ಬೈ ಎರಡರ ಘಾತ ಆರು ಮೈನಸ್ ಮೂರು ಅಂದ್ರೆ ಒಂದು ಬೈ ಎರಡರ ಘಾತ ಎಷ್ಟು ಬರಿತಿದ್ವಿ? ಮೂರು ಅಂತ ಬರಿತಿದ್ವಿ. ಅರ್ಥ ಆಯ್ತಲ್ವಾ? ಇದನ್ನ ಅರ್ಥ ಮಾಡ್ಕೊಳ್ಳಿ. ಎಂ ಗ್ರೇಟರ್ ಆದ್ರೆ, ಮೇಲೆದು ದೊಡ್ಡ ಸಂಖ್ಯೆ ಆದ್ರೆ ನಾವು ಮೇಲೇನೆ ಕಳಿತೀವಿ, ಕೆಳಗೆದು ದೊಡ್ಡ ಸಂಖ್ಯೆ ಆದ್ರೆ ನಾವು ಕೆಳಗೆ ಕಳಿತೀವಿ. ಕಳಿಬೇಕಾದ್ರೆ ಹೇಗಿರ್ತದೆ? ಮೇಲೊಂದು ಕೆಳಗೊಂದಿರ್ತದೆ. ಆಧಾರ ನೋಡ್ಕೊಳ್ಬೇಕು, ಕೆಳಗೆ ಸೇಮ್ ಇದ್ರೆ ಮಾತ್ರ ನಮಗೆ ಕಳಿಯೋಕ್ಕೂ ಕೂಡ್ಸೋಕ್ಕೂ ಆಗೋದು. ನೆಕ್ಸ್ಟ್ ನಿಯಮ, ಎ ಘಾತ ಎಂ ಘಾತ N is equal to A ಘಾತ ಎಂ ಎನ್. ನೋಡಿ, ಎರಡರ ಘಾತ ನಾಲ್ಕು ಘಾತ ಆರು ಅಂತ ಇದ್ರೆ ನಾವೇನ್ ಮಾಡಬೇಕು? ನಾಲ್ಕೆರಡ್ಲಿ ನಾಲ್ಕಾರ್ಲಿ ಇಪ್ಪತ್ನಾಲ್ಕು, ಇದೆರಡನ್ನ ಗುಣಿಸಿ ಬರಿಬೇಕು. ಒಂದು ವೇಳೆ ಎರಡರ ಘಾತ ಎರಡು ಇಂಟು ಒಂದು ಬೈ ಎರಡು ಅಂತ ಕೊಟ್ಟಿದ್ರೆ ಏನ್ ಮಾಡ್ಬೇಕು ನಾವು? ಎರಡರ ಘಾತ ಎರಡು ಇಂಟು ಒಂದು ಬೈ ಎರಡು. ನೋಡಿ ಮಕ್ಕಳೇ, ಈ ಕೆಳಗೆ ಎರಡೊಂದ್ಲಿ ಎರಡೊಂದ್ಲಿ ಕ್ಯಾನ್ಸಲ್ ಆಗುತ್ತೆ. ಸುಲಭ ರೂಪಕ್ಕೆ ಬರುವಾಗ ಎರಡರ ಘಾತ ಒಂದು ಅಂತ ಬರುತ್ತೆ. ಈ ರೀತಿ ಕೊಟ್ಟಿದ್ರು, ಹೆಂಗ್ ಕೊಟ್ಟಿದ್ರು, ಇದು ಸೂತ್ರ ಯಾವ ಸೂತ್ರದ ಪ್ರಕಾರ ಇದೆ, ಇದೇ ತರ ಇದೇ ತರದ ಲೆಕ್ಕಗಳು ನಿಮಗೆ ಬರ್ಲಿಕ್ಕೆ ಹೋಗುವಂಥದ್ದು. ಯಾವಾಗ ನಿಮ್ಗೆ ಎಕ್ಸಸೈಸ್ ಮಾಡ್ಲಿಕ್ಕೆ ಹೋದಾಗ ಒಂದು ಪಾಯಿಂಟ್ ಐದರಲ್ಲಿ ಇದೇ ತರ ಇದು ಎ ಘಾತ ಎಂ ಘಾತ ಎನ್ ಅಂತ ಬಂದ ತಕ್ಷಣ ನಾವು ಎ ಘಾತ ಎಂ ಇಂಟು ಎನ್ ಗುಣಿಸೋದು. ಈ ರೀತಿ ಸುಲಭ ರೂಪಕ್ಕೆ ತರ್ಲಿಕ್ಕಾದ್ರೆ ಸುಲಭ ರೂಪಕ್ಕೆ ತರೋ ತರ್ ತಂದು ಅದನ್ನ ಈ ರೀತಿ ಇಡೋದು. ಎರಡರ ಘಾತ ಒಂದರ ಬೆಲೆ ಎಷ್ಟು? ಎರಡು. ನೆಕ್ಸ್ಟ್ ನಿಯಮ, ಎ ಇಂಟು ಬಿ ಘಾತ M is equal to A ಘಾತ ಎಂ ಇಂಟು ಬಿ ಘಾತ ಎಂ. ಇದು ಕೊಟ್ಟು ಇದನ್ನು ಬೇಕಾದ್ರೂ ಬರಿಬೋದು, ಇದನ್ನು ಕೊಟ್ಟು ಈ ಥರ ಬೇಕಾದರೂ ಬರೀಲಿಕ್ಕೆ ರೆಡಿ ಇರಬೇಕು. ಒಂದು ವೇಳೆ ಅವರು ಇದನ್ನ ಕೊಟ್ಟು two into four to the power three ಅಂತ ಕೊಟ್ಟರೆ ನೀವು ಟೂ ಟು the power ಮೂರು, ನಾಲ್ಕರ ಘಾತ ಮೂರು ಅಂತ ಬರಿತೀರ. ಒಂದು ವೇಳೆ ಅವರು ಒಂದು ಬೈ ಎರಡು ಘಾತ ಆರು ಮತ್ತು ಎರಡು ಬೈ ಏಳು ಘಾತ ಆರು ಅಂತ ಕೊಟ್ಟರು ಅಂತ ತಿಳ್ಕೊಳ್ಳಿ. ಆಗ ನೋಡಿ, ಎರಡರದ್ದು ಸಹ ಘಾತ ಆರು, ಒಳಗೆ ಏನೇ ಇರಲಿ ಘಾತ ಆರಿದೆ. ಆಗ ನಾವೇನು ಬರಿತೀವಿ? ಒಂದು ಬೈ ಎರಡು ಇಂಟು ಎರಡು ಬೈ ಏಳು, ಎರಡರದ್ದು ಘಾತ ಆರು. ಈ ಕಡೆ ಕೊಟ್ಟು ಆ ಕಡೆ ಮಾಡ್ಲಿಕ್ಕೆ ಗೊತ್ತಿರಬೇಕು, ಆ ಕಡೆ ಕೊಟ್ಟರೆ ಈ ಕಡೆ ಮಾಡ್ಲಿಕ್ಕೆ ಗೊತ್ತಿರಬೇಕು. ಯಾಕೆಂದರೆ ಇದೇ ಥರದ ಲೆಕ್ಕಗಳು ನಿಮ್ಮ ಅಭ್ಯಾಸದಲ್ಲಿ ಇದೆ, ಆದ್ದರಿಂದ ಇದನ್ನ ಕಲ್ತಿರ್ಬೇಕು ಮಕ್ಕಳೇ. ಎ ಬೈ ಬಿ ಘಾತ M is equal to A ಘಾತ ಎಂ ಬೈ ಬಿ ಘಾತ ಎಂ. ಎರಡಕ್ಕೂ ಮೇಲೆ ಕೆಳಗೆ ಎರಡಕ್ಕೂ ಸೇರಿ ಎಂ ಅಂತಿದ್ರೆ ನೀವು ಅದಕ್ಕೂ ಘಾತ ಕೊಡಬೇಕು, ಕೆಳಗೆಗೂ ಘಾತ ಕೊಡಬೇಕು. ಉದಾಹರಣೆ ಕೊಡ್ತೀನಿ. ಎರಡು ಬೈ ಐದು ಘಾತ ಹತ್ತು ಅಂತ ಕೊಟ್ಟಿದ್ರೆ ನೀವೇನು ಬರೀತೀರಾ? ಎರಡರ ಘಾತ ಹತ್ತು ಬೈ ಐದರ ಘಾತ ಹತ್ತು. ಅಥವಾ A square by B square ಅದರ ಘಾತ ಮೂರು ಅಂತ ಕೊಟ್ಟಿದ್ದಾರೆ ಅಂತ ತಿಳ್ಕೊಳ್ಳಿ. ಆಗ ನೀವೇನು ಬರೀತೀರಾ? ಎ ಸ್ಕ್ವಯರ್ ಬರೆದು ಅದರ ಘಾತ ಮೂರು ಅಂತ ಬರೀತೀರಾ, ಬಿ ಸ್ಕ್ವಯರ್ ಬರೆದು ಅದರ ಘಾತ ಮೂರು ಅಂತ ಬರೀತೀರಾ. ಈಗ ಪುನಃ ಒಂದು ಸೂತ್ರ ಬಂತು ಇಲ್ಲಿ, A to the power M to the power N ಅಂತ ಹೇಳಿದ್ರೆ ಎ ಗುಣಿಸ್ಬೇಕು. ಆಗ ಎ ಘಾತ ಎರಡು ಮೂರ್ಲಿ ಆರು, ಇಲ್ಲಿ ಮೂರೆರಡ್ಲಿ ಆರು ಬರ್ತದೆ. ಅರ್ಥ ಆಯ್ತಲ್ಲ ಮಕ್ಕಳೇ? ಈ ರೀತಿ ಈ ನಿಯಮ ಗೊತ್ತಿದ್ರೆ ಈ ಅಭ್ಯಾಸ ಲೆಕ್ಕವನ್ನು ಈಸಿಯಾಗಿ ಮಾಡ್ಕೊಂಡು ಹೋಗ್ಬೋದು. ಅಭ್ಯಾಸ ಒಂದು ಪಾಯಿಂಟ್ ಐದು, ಬೆಲೆ ಕಂಡುಹಿಡೀರಿ ಅಂತ ಕೇಳ್ಬಿಟ್ಟು ಅರವತ್ನಾಲ್ಕರ ಘಾತ ಒಂದು ಬೈ ಎರಡು ಅಂತ ಕೊಟ್ಟಿದ್ದಾರೆ ಮಕ್ಕಳು. ನಿಮಗೆ ಗೊತ್ತು ಅರವತ್ನಾಲ್ಕನ್ನು ನಾವು ಯಾವ ರೀತಿ ಬರಿಬೋದು ಅಂತ. ನಾವು ಎಂಟು ಎಂಟ್ಲಿ ಅರವತ್ನಾಲ್ಕು ಅಂತ ಬರಿಬೋದಲ್ವ? ಎಂಟು ಇಂಟು ಎಂಟು ಅಂತ ಬರಿಬೋದು. ಘಾತ ಒಂದು ಬೈ ಎರಡು. ಇದನ್ನು ಎಂಟರ ಘಾತ ಎರಡು ಇಂಟು ಒಂದು ಬೈ ಎರಡು ಅಂತ ಬರಿತೀವಿ. ಆಗ ಇದು ಇದು ಏನಾಗುತ್ತೆ? ಕ್ಯಾನ್ಸಲ್ ಆಗಿ ನಮಗೆ ಎಂಟರ ಘಾತ ಒಂದು. ಎಂಟರ ಘಾತ ಒಂದು ಅಂತ ಹೇಳಿದ್ರೇನು? ಎಂಟು. ನೋಡಿ, ಅದೇ ಥರ ನೋಡಿ, ಅಲ್ಲಿ ಮೂವತ್ತೆರಡು ಒಂದು ಬೈ ಐದು ಅಂತ ಕೊಟ್ಟಿದ್ದಾರೆ. ಬೇರೆ ಮಗ್ಗಿಲು ಭಾಗಿಸ್ಬೋದು, ಆದರೆ ಒಂದು ಯೋಚನೆ ಇಟ್ಕೊಳ್ಳಿ, ನನಗೆ ಐದು ಅಂತ ಬರಬೇಕು, ಇದರ ಘಾತ ಐದು, ಯಾವುದನ್ನು ಎಷ್ಟು ಸಲ ಗುಣಿಸಿದಾಗ ನಂಗೆ ಐದು ಬರ್ತದೆ ಅಂತ. ಇದು ಎರಡನ್ನ ಬ ನಿಮಗೆ ಗೊತ್ತಿದ್ರೆ, ಬಾಯ್ಪಾಠ ಇದ್ದರೆ, ಅಂದರೆ ಈ ರೀತಿ ಅಪವರ್ತನ ನೀವು ಎಂಟನೇ ಕ್ಲಾಸಲ್ಲೇ ಕಲ್ತಿದ್ದೀರಾ. ಎರಡೊಂದ್ಲಿ ಎರಡು, ಎರಡು ಆರ್ಲಿ ಹನ್ನೆರಡು, ಪುನಃ ಎರಡು ಎಂಟ್ಲಿ ಹದಿನಾರು, ಪುನಃ ಎರಡು ನಾಲ್ಕಲಿ ಎಂಟು, ಎರಡು ಎರಡ್ಲಿ ನಾಲ್ಕು, ಒಂದು ಎರಡು ಮೂರು ನಾಲ್ಕು ಐದು ಅಲ್ವಾ? ಎರಡರ ಘಾತ ಐದು. ಅಪವರ್ತನ ಸರಿಯಾಗಿ ಅಪವರ್ತಿಸೋದು ಸರಿಯಾಗಿ ಕಲ್ತಿದ್ರೆ ಈಗ ನೀವು ನೋಡಿದ ತಕ್ಷಣ ನೀವು ಮಾಡಿಬಿಡ್ತೀರಾ. ಇಂಟು ಒಂದು ಬೈ ಐದು.
ನೋಡಿ ಮಕ್ಕಳೇ, ಐದು ಬರಬೇಕು. ಅದಕ್ಕೋಸ್ಕರ ಅದೇ ಥರ ನಂಬರ್ನ ಸರ್ಚ್ ಮಾಡಬೇಕು, ಸ್ವಲ್ಪ ಹುಡುಕ್ಬೇಕು. ಈಗ ಏನಾಯಿತು? ಈಗ ಎರಡರ ಘಾತ ಈ ಐದು ಮತ್ತು ಈ ಐದು ಏನಾಗುತ್ತೆ? ಕ್ಯಾನ್ಸಲ್ ಆಗುತ್ತೆ, ಉಳ್ಕೊಳ್ಳೋದು ಒಂದು. ಎರಡರ ಘಾತ ಒಂದರ ಬೆಲೆ ಎಷ್ಟು? ಎರಡು. ಈಸಿ ಇದೆಯಲ್ವಾ? ಅದೇ ಥರ ನೆಕ್ಸ್ಟ್ ಲೆಕ್ಕ ಕೇಳಿದರೆ ನೂರಿಪ್ಪತ್ತೈದು ಒಂದು ಬೈ ಮೂರು. ಆಗ ಯಾವ ಸಂಖ್ಯೆಯನ್ನು ಮೂರು ಸಲ ಗುಣಿಸಿದಾಗ ನಮ್ಗೆ ನೂರಿಪ್ಪತ್ತೈದು ಬರ್ತದೆ ಅಂತಿರೋದು ನೀವು ನೋಡೋ ಯೋಚನೆ ಮಾಡಿದಾಗ ನಿಮ್ಗೀಗ ಬಂದಿರ್ಬೋದು ಅಂತ ನಾನು ಯೋಚನೆ ಮಾಡ್ತೀನಿ. ನೂರಿಪ್ಪತ್ತೈದು ನೂರ ಇಪ್ಪತ್ತೈದರ ಘಾತ ಒಂದು ಬೈ ಮೂರು. ಮಕ್ಕಳೇ ಐದು ನೋಡಿ, ಬೇಕಾದರೆ ನೂರ ಇಪ್ಪತ್ತೈದನ್ನು ಐದರಿಂದ ಭಾಗಿಸಿ, ಐದೆರಡ್ಲಿ ಹತ್ತು, ಇಲ್ಲಿ ಎರಡು ಉಳ್ಕೊಳ್ತದೆ ಇಪ್ಪತ್ತೈದು, ಐದೈದ್ಲಿ ಇಪ್ಪತ್ತೈದು, ಪುನಃ ಐದೈದ್ಲಿ ಇಪ್ಪತ್ತೈದು, ಮೂರು ಸಲ. ಆಗ ಐದರ ಘಾತ ಮೂರು ಇಂಟು ಒಂದು ಬೈ ಮೂರು. ಈಗ ಏನಾಗುತ್ತೆ? ಐದರ ಘಾತ ಮೂರು ಇಂಟು ಒಂದು ಬೈ ಮೂರು, ಮೂರು ಮೂರು ಏನಾಯಿತು? ಕ್ಯಾನ್ಸಲ್ ಆಯಿತು. ಐದರ ಘಾತ ಎಷ್ಟು ಬಂತು? ಒಂದು ಈಕ್ವಲ್ ಟು ಐದು. ಐದರ ಬೆಲೆ ಎಷ್ಟು? ಐದರ ಘಾತ ಒಂದರ ಬೆಲೆ ಐದು ಬರ್ತದೆ. ಈಸಿ ಇದೆ. ಬೆಲೆ ಕಂಡುಹಿಡಿಯಿರಿ. ಒಂಬತ್ತು ಮೂರು ಬೈ ಎರಡು, ಮೂರು ಬೈ ಎರಡು. ಇದನ್ನು ನೋಡಿದ ತಕ್ಷಣ ನಿಮ್ಗೆ ಅಂದಾಜಾಯಿತು. ಮೂರನ್ ಮೂರು ಇಂಟು ಮೂರು ಅಂತ ಬರಿಬೋದಲ್ಲ, ಆಗ ಮೂರು ಬೈ ಎರಡು. ಇದನ್ನು ನಾನೇನಂತ ಬರಿಬೋದು? ಮೂರರ ಘಾತ ಎರಡು ಇಂಟು ಮೂರು ಬೈ ಎರಡು. ಇದು ಗುಣಿಸಿದಾಗ ಇದು ಕ್ಯಾನ್ಸಲ್ ಆಗುತ್ತೆ. ಆನ್ಸರ್ ಮೂರರ ಘಾತ ಮೂರು. ಅಂದರೆ ಮೂರನ್ನು ಮೂರು ಸಲ ಗುಣಿಸಿ ಎಷ್ಟು ಬರುತ್ತೆ? ಮೂರು ಮೂರ್ಲಿ ಒಂಬತ್ತು, ಒಂಬತ್ತು ಮೂರ್ಲಿ ಇಪ್ಪತ್ತ ಏಳು ಅಲ್ವಾ? ಮೂರು ಮೂರ್ಲಿ ಒಂಬತ್ತು, ಒಂಬತ್ತು ಮೂರ್ಲಿ ಇಪ್ಪತ್ತೇಳು. ಆನ್ಸರ್ ಇಪ್ಪತ್ತೇಳು ಬರ್ತದೆ. ನೆಕ್ಸ್ಟ್ ಲೆಕ್ಕ ಅದೇ ಥರ ಎರಡು ಬೈ ಐದು. ಈಗ ನಿಮಗೆ ಗೊತ್ತಾಯಿತು, ನಾವು ಕಳೆದ ಫಸ್ಟ್ ಮೇನಲ್ಲಿ ಮಾಡಿದ್ದೀವಿ. ಮೂವತ್ತೆರಡು ಅಂತ ಹೇಳಿದ ತಕ್ಷಣ ಎರಡರ ಘಾತ ಐದು ಬರ್ತದೆ. ಅದನ್ನು ಒಂದ್ಸಲ ನೋಡಿ ಪುನಃ ನೀವು ಮಾಡ್ಕೊಳ್ಳಿ. ಇಂಟು ಎರಡರ ಘಾತ ಐದು ಅಂತ ಬರಿತೀನಿ. ಆಗ ಎರಡರ ಘಾತ ಐದು ಇಂಟು ಎರಡು ಬೈ ಐದು ಅಂದರೆ ಐದು ಐದು ಕ್ಯಾನ್ಸಲ್ ಆಗುತ್ತೆ. ಆನ್ಸರ್ ಬರೆದು ಎರಡರ ಘಾತ ಎರಡು, ಎರಡರ ಘಾತ ಎರಡು ಅಂದರೆ ಎರಡು ಇಂಟು ಎರಡು ಎಷ್ಟು ಆನ್ಸರು? ಇದರ ಬೆಲೆ ನಾಲ್ಕು. ಅದೇ ಥರ ಲಾಸ್ಟ್ ಒನ್ ಹದಿನಾರು ಮೂರರ ಘಾತ ಮೂರು ಬೈ ನಾಲ್ಕು ಘಾತ ಹದಿನಾರರ ಘಾತ ಮೂರು ಬೈ ನಾಲ್ಕು ಅಂತ. ಯಾವುದನ್ನ ನಾಲ್ಕು ಸಲ ಗುಣಿಸಿದ್ರೆ ಎರಡನ್ನ ಅಲ್ವಾ? ಎರಡೆರಡ್ಲಿ ನಾಲ್ಕು, ನಾಲ್ಕೆರಡ್ಲಿ ಎಂಟು, ಎಂಟೆರಡ್ಲಿ ಹದಿನಾರು ಘಾತ ಮೂರು ಬೈ ನಾಲ್ಕು. ಈಗ ನಾನು ಇದನ್ನು ಎರಡರ ಘಾತ ನಾಲ್ಕು ಇಂಟು ಮೂರು ಬೈ ನಾಲ್ಕು, ಗೊತ್ತಿದೆಯಲ್ಲ rule, A to the power M to the power N ಅಂದರೆ ಗುಣಿಸೋದು. ಈ ನಾಲ್ಕು ನಾಲ್ಕು ಕ್ಯಾನ್ಸಲ್ ಆಗುತ್ತೆ. ಎರಡರ ಘಾತ ಮೂರು, ಎರಡನ್ನ ಮೂರು ಸಲ ಗುಣಿಸಿ ಎಷ್ಟಾಗುತ್ತೆ? ಎರಡೆರಡ್ಲಿ ನಾಲ್ಕು, ನಾಲ್ಕು ಮೂರ್ಲಿ ನಾಲ್ಕೆರಡ್ಲಿ ಎಂಟು ಬರ್ತದೆ. ಆನ್ಸರ್ ಎಷ್ಟು? ಎಂಟು. ನೆಕ್ಸ್ಟ್ ಲಾಸ್ಟ್ ಲೆಕ್ಕ ಘಾತ ಮೈನಸ್ ಒಂದು ಬೈ ಮೂರು. ನೂರಿಪ್ಪತ್ತೈದು ಅಂತ ಹೇಳಿದ್ರೆ ನಿಮಗೆ ಗೊತ್ತು, ಐದರ ಘಾತ ಮೂರು ಇಂಟು ಮೈನಸ್ ಒಂದು ಬೈ ಮೂರನ್ನು ಬರಿತೀನಿ. ಐದನ್ನು ನೂರಿಪ್ಪತ್ತೈದನ್ನು ಹೇಗೆ ಬರಿಬೋದು? ಐದರ ಘಾತ ಮೂರು ಅಂತ ಬರಿಬೋದು. ಹೇಗೆ ಅಂತ ಫಸ್ಟ್ ಮೇನಲ್ಲೇ ಮಾಡಿದ್ದೀವಿ ನಾವು ಲೆಕ್ಕ.
ಆಗ ಈ ಮೂರು ಈ ಮೂರು ಏನಾಗುತ್ತೆ? ಕ್ಯಾನ್ಸಲ್ ಆಗುತ್ತೆ. ಇಲ್ಲಿ ಐದರ ಘಾತ ಮೈನಸ್ ಒಂದು ಬರ್ತದೆ. ನಾನು ಇದೊಂದು ಹೇಳಲಿಕ್ಕೆ ಮರ್ತೋದೆ ಮಕ್ಕಳೇ, ಎ ಘಾತ ಮೈನಸ್ ಒಂದು ಈಕ್ವಲ್ ಟು ಒಂದು ಬೈ ಎ ಅಂತ ನಾವು ಇದೊಂದು ನಿಯಮ ಈ ಕಲ್ತಿರ್ಬೇಕು. ಆಗ ಐದರ ಘಾತ ಮೈನಸ್ ಒಂದು ಅಂತ ಹೇಳಿದಾಗ ಒಂದು ಬೈ ಐದು, ಕೆಳಗೆ ಬರ್ದಾಗ ಮೈನಸ್ ಇದ್ದಾಗ ಐದರ ಘಾತ ಮೈನಸ್ ಒಂದು ಅಂತಿದ್ದಾಗ ಇದನ್ನ ಪ್ಲಸ್ ಮಾಡಬೇಕಾದ್ರೆ ಒಂದು ಬೈ ಐದು ಬರಬೇಕು. ಒಂದು ವೇಳೆ ಐದರ ಘಾತ, ಇದು ಆನ್ಸರ್, ಇಲ್ಲಿಗೆ ಸಾಕು, ಇದು ಎಕ್ಸ್ಟ್ರಾ ಹೇಳ್ತಾ ಇದ್ದೀನಿ. ಒಂದರ ಒಂದು ಬೈ ಐದರ ಘಾತ ಮೈನಸ್ ಒಂದು ಅಂತ ಕೆಳಗೆ ಇದ್ದಿದ್ರೆ ಇದನ್ನ ಪ್ಲಸ್ ಮಾಡಬೇಕಾದ್ರೆ ನಾವೇನ್ ಮಾಡಬೇಕು? ಮೇಲೆಗೆ ತಗೊಂಡ್ಬಂದು ಇಟ್ರೆ ಅದು ಪ್ಲಸ್ ಆಗುತ್ತೆ ಮಕ್ಕಳೇ. ಅರ್ಥ ಆಯ್ತಲ್ವಾ? ಮೈನಸ್ ಒಂದು ಇದ್ದಿದ್ದನ್ನ ಕೆಳಗೆ ತಗೊಂಡು ಹೋದ್ರೆ ಅದು ಪ್ಲಸ್ ಆಗುತ್ತೆ. ಕೆಳಗೆ ಏನಾದ್ರೂ ಮೈನಸ್ ಒಂದು ಅಂತಿದ್ರೆ ಅದನ್ನ ಮೇಲೆಗೆ ತಗೊಂಬಂದ್ರೆ ಮೈನಸ್ ಒಂದು ಇರಬೇಕು ಅಂತಿಲ್ಲ, ಒಂದು ಬೈ ಎರಡರ ಘಾತ ಮೈನಸ್ ಐದು ಅಂತ ಇತ್ತು ಅಂದ್ಕೊಳ್ಳಿ. ಆಗ ಇದನ್ನ ಪ್ಲಸ್ ಮಾಡ್ಬೇಕಾದ್ರೆ ಏನ್ ಮಾಡ್ತೀರಾ ನೀವು? ಮೇಲೆ ತಂದು ಪ್ಲಸ್ ಐದು ಅಂತ ಮಾಡ್ತೀರಾ. ಆಮೇಲೆ ಇನ್ನೊಂದು ಇಂಪಾರ್ಟೆಂಟ್ ಗೊತ್ತಿರಬೇಕಾಗಿದ್ದು, ಘಾತ ಸೊನ್ನೆ ಆದಾಗ ಬೆಲೆ ಒಂದು. ಎರಡರ ಘಾತ ಸೊನ್ನೆ ಅಂತಲ್ಲ, ಎಷ್ಟೇ ಯಾವುದೇ ನಂಬರ್ ಸಿಗ್ಲಿ, ಇಪ್ಪತ್ತೈದರ ಘಾತ ಸೊನ್ನೆ ಬೆಲೆ ಎಷ್ಟು? ಒಂದು. ಎರಡು ಸಾವಿರದ ಘಾತ ಸೊನ್ನೆ, ಅರ್ಥ ಆಯ್ತಲ್ವಾ? ಒಂದು. ಒಂದೊಂದು ಕಾಂಪಿಟೇಟಿವ್ ಎಕ್ಸಾಮಲ್ಲಿ ಈ ರೀತಿ ಕೊಡ್ತಾರೆ ಮಕ್ಕಳು, A to the power A to the power two, B to the power three, C to the power eight by A ಘಾತ ಮೂರು, ಬಿ ಘಾತ ನಾಲ್ಕು, ಸಿ ಘಾತ ಮೂರು ಎಲ್ಲ ಕೊಟ್ಬಿಟ್ಟು ಇಲ್ಲಿ ಘಾತ ಸೊನ್ನೆ ಅಂತ ಕೊಡ್ತಾರೆ. ಈ ರೀತಿ ಕಾಂಪಿಟೇಟಿವ್ ಎಕ್ಸಾಮಿಗೆ ಬರುವಂಥದ್ದು. ನೀವು ಇಲ್ಲೇ ಕಲ್ತಿದ್ದೀರಾ, ಬಟ್ ನೀವು ಅಲ್ಲಿಗೆ ಹೋಗೋದಕ್ಕೆ ಮರ್ತೋಗ್ಬಿಡ್ತೀರಾ. ಅದಕ್ಕೆ ನೀವು ಸ್ವಲ್ಪ ಹುಷಾರಾಗಬೇಕು. ಈಗ N M M S exam ಅದೆಲ್ಲ, N T S C exam ಎಲ್ಲ ಬರೆಯೋದ್ರಿಂದ ನೀವು ಈಗಲೇ ಕಾಂಪಿಟೇಟಿವ್ ಎಕ್ಸಾಮಿಗೆ ಫೀಲ್ಡಿಗೆ ಕಾಲಿಡ್ಬೋದು, ಗೊತ್ತಾಯ್ತಲ್ವಾ? ಆಗ ಇದರ ಘಾತ ಸೊನ್ನೆ ಅಂತ ಬಂದ ತಕ್ಷಣ ಯಾವುದೇ ಸಂಖ್ಯೆ ಘಾತ, ನಾವು ಎಷ್ಟನೇ ಕ್ಲಾಸಲ್ಲಿ ಕಲ್ತಿದ್ದೀವಿ, ಎಂಟನೇ ಕ್ಲಾಸ್ ಏಳನೇ ಕ್ಲಾಸಲ್ಲೇ ಕಲ್ತಿದ್ದೀವಿ, ಏಳು ಎಂಟರಲ್ಲೆಲ್ಲ ಇದೆ. ಎ ಘಾತ ಸೊನ್ನೆ ಅಂತ ಹೇಳಿದ್ರೆ ಒಂದು ಅಂತ ಕಲ್ತಿದ್ದೀವಿ. ಸೊ ಇದರ ವ್ಯಾಲ್ಯೂ ಎಷ್ಟಾಗುತ್ತೆ? ಒಂದಾಗುತ್ತೆ ಅಂತ ಹೇಳೋದನ್ನ ನೀವು ಈಗಲಿಂದನೇ ಕಲ್ತಿರ್ಬೇಕು, ಅದನ್ನು ನೆನಪಲ್ಲಿ ಇಟ್ಕೊಂಡಿರ್ಬೇಕು. ನೋಡಿ ಮಕ್ಕಳೇ, third main two to the power two by three into two to the power one by five. ಇದು ಯಾವ ಸೂತ್ರ ಅಂತ ನಿಮ್ಗೆ ಗೊತ್ತಿದೆ? ಎ ಘಾತ ಎಂ ಇಂಟು ಎ ಘಾತ ಎನ್. ನೋಡಿ, ಆಧಾರ ಸಂಖ್ಯೆ ಸೇಮ್ ಇದೆ ಅಲ್ವಾ? ಆಗ ಕೆಳಗೆ ಇಲ್ಲಿದ್ದು ಸೇಮ್ ಇದೆ, ಇದು ಮಾತ್ರ ಚೇಂಜ್. ಆಗ ಏನ್ ಮಾಡ್ತೀವಿ ನಾವು? A to the power M plus N ಅಂತ ಮಾಡ್ತೀವಿ. ಈಗ ಇಲ್ಲಿ ಎರಡು, ಇಲ್ಲಿ ಏನಿದೆ ಎರಡು ಬೈ ಮೂರು ಪ್ಲಸ್ ಒಂದು ಬೈ ಐದು. ಈಗ ಇದನ್ನ ಸಪ್ರೇಟ್ ಆಗಿ ಬರ್ಕೊಳ್ಳೋಣ ಮಕ್ಕಳೇ. ಎರಡು ಬೈ ಮೂರು ಭಿನ್ನರಾಶಿ ರೂಪದಲ್ಲಿ ಬರ್ಕೊಳ್ಳೋಣ. ಓಕೆ, ಒಂದು ಬೈ ಐದು. ಈಗ ಐದು ಲಾಸಹ ಕಂಡಿಡಿದಾಗ ಐದು ಮೂರ್ಲ ಹದಿನೈದು. ಯಾಕೆ ಅಂತ ಹೇಳಿದ್ರೆ ಇದನ್ನ ಈ ರೀತಿ ಬಂದಾಗ ಒಂದೇ ಟೇಬಲಲ್ಲಿ ಡಿವೈಡ್ ಆಗೋದಿಲ್ಲ, ಒಂದೇ ಮಗ್ಗಿಯಲ್ಲಿ ಭಾಗ ಆಗೋದಿಲ್ಲ ಇದೆರಡು ಅಂತ ಹೇಳಿದಾಗ ಇದನ್ನು ಜಸ್ಟ್ ಗುಣಿಸ್ಕೊಬಿಡಿ. ಐದು ಮೂರ್ಲಿ ಎಷ್ಟಾಗುತ್ತೆ? ಹದಿನೈದು ಆಗುತ್ತೆ. ಅಥವಾ ಬಟರ್ಫ್ಲೈ ಮೆಥಡ್ ಬೇಕಾದ್ರೂ ಮಾತಾ ಮಾಡ್ಬೋದು. ಏನು ಮಾಡ್ತೀರಾ? ಐದೆರಡ್ಲಿ ಹತ್ತು ಪ್ಲಸ್ ಮೂರೊಂದ್ಲಿ ಮೂರು, ಹತ್ತು ಮೂರು ಎಷ್ಟಾಗುತ್ತೆ ಮಕ್ಕಳೇ? ಹದಿಮೂರು ಬೈ ಹದಿನೈದು. ಆಗ ಎರಡರ ಘಾತ ಹದಿಮೂರು ಬೈ ಹದಿನೈದು. ಯಾವ ಮೆಥಡ್ ಮಾಡಿದ್ದೀನಿ ಇಲ್ಲಿ? ಬಟರ್ಫ್ಲೈ. ಅಥವಾ ನೀವು ರೆಗ್ಯುಲರ್ ಮೆಥಡ್ ಮಾಡೋದಾದ್ರೆ ಐದು ಮೂರು ಹದಿನೈದು, ಐದು ಮೂರ್ಲೆ ಹದಿನೈದು. ಯಾಕೆಂದ್ರೆ ಲಾಸಹ ನಮಗೆ ಒಂದೇ ಮಗ್ಗಿಲ್ ಭಾಗ ಆಗದ ಕಾರಣ ನಾವು ಹಾಗೆ ಡೈರೆಕ್ಟಾಗಿ ಬರಿಬೋದು ಹದಿನೈದು ಅಂತ. ಮೂರೆಷ್ಟ್ಲಿ ಹದಿನೈದು, ಮೂರು ಐದ್ಲಿ ಹದಿನೈದು, ಐದು ಎರಡ್ಲಿ ಎಷ್ಟು ಹತ್ತು ಬಂತಲ್ವಾ, ಪ್ಲಸ್ ಅನ್ನ ಪ್ಲಸ್ ಹಾಕಿದ್ದೀನಿ. ಐದು ಎಷ್ಟ್ಲಿ ಹದಿನೈದು, ಐದು ಮೂರ್ಲಿ ಇಂಟು ಮೂರು ಮಾಡಿದಾಗ ಮೂರೊಂದ್ಲಿ ಎಷ್ಟು ಮೂರು, ಆಗ ಹತ್ತು ಮೂರು ಕೂಡಿಸಿದಾಗ ಎಷ್ಟು ಬಂತು ಹದಿಮೂರು. ಇದು ಆನ್ಸರ್. ಎರಡರ ಘಾತ ಹದಿಮೂರು ಬೈ ಹದಿನೈದು ಅಂತಿರೋದು ಆನ್ಸರ್ ಮಕ್ಕಳೇ. ಇಲ್ಲಿ ನೋಡಿ, ಒಂದು ಬೈ ಮೂರು ಘಾತ ಮೂರು ಬೈ ಏಳು ಸೂತ್ರ ಯೋಚನೆ ಬರ್ತಾ ಇದೆಯಲ್ವಾ? ಎ ಬೈ ಬಿ ಘಾತ ಎಂ ಅಂತ ಕೊಟ್ಟಾಗ ನಾವೇನ್ ಮಾಡ್ತಿದ್ವಿ, ಮೇಲೇನೂ ಘಾತ ಹಾಕ್ತಿದ್ವಿ, ಕೆಳಗೆಗೂ ಘಾತ ಹಾಕ್ತಿದ್ವಿ. ಅದೇ ತರ ಹಾಕ್ಬೇಕಾಗ ಒಂದರ ಘಾತ ಏಳು ಬೈ ಮೂರರ ಘಾತ ಮೂರು ಅಲ್ಲೇ ಕೊಟ್ಟಿದ್ದಾರೆ, ಅದಕ್ಕೂ ಏನ್ ಹಾಕ್ಬೇಕು, ಏಳನ್ನು ಹಾಕ್ಬೇಕು. ಮೇಲೆಗೂ ಘಾತವನ್ನು ಹಂಚಬೇಕು, ಕೆಳಗೆಗೂ ಘಾತ. ಇಲ್ಲಿಗೆ ಬಂದ ತಕ್ಷಣ ಇದೊಂದು ಫಾರ್ಮುಲಾ ಬಂತು, ಎ ಘಾತ ಎಂ ಘಾತ N is equal to A ಘಾತ ಎಂ ಎನ್ ಅಲ್ವಾ, ಎಂ ಇಂಟು ಎನ್ ಮಾಡ್ಬೇಕು ತಾನೆ, ಆ ಸೂತ್ರ ಉಪಯೋಗಿಸ್ಬೇಕು. ಒಂದರ ಘಾತ ಏಳು ಅಂತ ಹೇಳಿದ್ರೆ ನಮ್ಗೆ ಎಷ್ಟು ಬರ್ತದೆ ಆನ್ಸರು, ಒಂದೇ ಬರುತ್ತೆ. ಮೂರರ ಘಾತ ಇದನ್ನ ಎರಡನ್ನ ಗುಣಿಸ್ಬೇಕು, ಮೂರು ಏಳು ಮೂರ್ಲಿ ಎಷ್ಟಾಯ್ತು ಮಕ್ಕಳೇ, ಇಪ್ಪತ್ತ ಒಂದು. ಇದು ಆನ್ಸರ್, ಒಂದು ಬೈ ಮೂರರ ಘಾತ ಇಪ್ಪತ್ತ ಒಂದು ಆನ್ಸರ್. ನೆಕ್ಸ್ಟ್ ಲೆಕ್ಕ, ಇದು ಯಾವ ಸೂತ್ರ ಮಕ್ಕಳೇ? ಎ ಘಾತ ಎಂ ಬೈ ಎ ಘಾತ N is equal to A ಘಾತ ಎಂ ಮೈನಸ್ ಎನ್, ಸೇಮ್ ಇದೆ. ಆಗ ಹನ್ನೊಂದರ ಘಾತ ಒಂದು ಬೈ ಎರಡು ಮೈನಸ್ ಒಂದು ಬೈ ನಾಲ್ಕು. ಇಲ್ಲಿ ಏನು ಮಾಡಬೇಕು, ಬಟರ್ಫ್ಲೈ ಮೆಥಡ್ ಅಲ್ಲ, ಇಲ್ಲಿ ಏನು ಮಾಡೋಣ, ಲಾಸಹ ಕಂಡುಹಿಡಿಬೇಕು. ಎರಡು ಮತ್ತು ನಾಲ್ಕರ ಲಾಸಹ ಎಷ್ಟು ಬರ್ತದೆ ನಿಮಗೆ, ಎರಡು ಒಂದ್ಲಿ ಎರಡು, ಎರಡು ಎರಡ್ಲಿ ನಾಲ್ಕು. ಈಗ ಎರಡು ಒಂದ್ಲಿ ಎರಡು, ಆಗ ಎರಡು ಎರಡ್ಲಿ ಎಷ್ಟು ಬಂತು, ನಾಲ್ಕು ಬಂತು. ಇದನ್ನು ಸಪ್ ಈಗ ಒಂದು ಬೈ ಎರಡು ಇಂಟು ನಾಲ್ಕು ಮಾಡಿ, ಲಾಸಹ ಕಂಡುಹಿಡಿದಾಗ ನಿಮಗೆ ನಾಲ್ಕು ಬಂದಿದೆ. ಎರಡು ಒಂದ್ಲಿ ಎರಡು ಎರಡ್ಲಿ ನಾಲ್ಕು, ಎರಡು ಒಂದ್ಲಿ ಎರಡು ಅಂತ ಬರೀರಿ. ನೆಕ್ಸ್ಟ್ ಒಂದು ಬೈ ನಾಲ್ಕು ಇಂಟು ನಾಲ್ಕು, ಲಾಸಹ ನಾಲ್ಕಲ್ವಾ, ಅದನ್ನ ಹಾಗೆ ಬರೀಬೇಕು. ನಾಲ್ಕು ನಾಲ್ಕು ಕ್ಯಾನ್ಸಲ್, ನಾಲ್ಕೊಂದ್ಲಿ ನಾಲ್ಕೊಂದ್ಲಿ ಅಂತ ಅರ್ಥ, ಒಂದೊಂದ್ಲಿ ಒಂದು ಬಂತು. ಆಗ ಹನ್ನೊಂದು, ಇಲ್ಲಿ ಲಾಸಹ ಈಗ ಬರೀತೀರಾ, ಇಲ್ಲ ಇಲ್ಲೇ ಮಾಡ್ಬಿಟ್ಟು ತೊಗೊಂಡೋಗಿ ಮಕ್ಕಳೇ. ಆಗ ನಾಲ್ಕು ಕೆಳಗೆ ಬರೀತೀರಾ, ಎರಡು ಮೈನಸ್ ಒಂದು ಎಷ್ಟು ಬರ್ತದೆ, ಒಂದು ಬೈ ನಾಲ್ಕು. ಎರಡರಿಂದ ಒಂದು ಕಳೆದ್ರೆ ಎಷ್ಟು, ಒಂದು ಬೈ ನಾಲ್ಕು. ಆಗ ಆನ್ಸರ್ ಇಲ್ಲಿ ಒಂದು ಬೈ ನಾಲ್ಕು ಆಗುತ್ತೆ. ಹನ್ನೊಂದರ ಘಾತ ಒಂದು ಬೈ ನಾಲ್ಕು. ಅರ್ಥ ಆಯ್ತು ಅಂತ ತಿಳ್ಕೊಳ್ತೀನಿ. ಇಲ್ಲಿ ನೋಡಿ ಮಕ್ಕಳೇ, ಇದು ಎರಡು ಮತ್ತೆ ನಾಲ್ಕು ಲಾಸಹ ತೆಗಿಬೋದು, ಒಂದೇ ಮಗ್ಗಿಲಿ ಹೋಗುತ್ತೆ ಎರಡನೇ ಮಗ್ಗಿಲಿ. ಆಗ ಎರಡು ಒಂದ್ಲಿ ಎರಡು, ಎರಡೆರಡ್ಲಿ ನಾಲ್ಕು, ಎರಡು ಒಂದ್ಲಿ ಎರಡು, ಈ ಒಂದನ್ನು ಹಂಗೆ ಬರಿಬೇಕು, ಬಾಗ್ಸಕ್ಕಾಗಲ್ಲಲ್ವ, ಅದನ್ನ ಹಾಗೆ ಬರೀತಿದ್ದೀನಿ. ಎರಡು ಒಂದ್ಲಿ ಎರಡು, ಒಂದು ಒಂದು ಬರುವ ಗಂಟ ಬಾಗ್ಸ್ಕೊಂಡು ಹೋಗ್ಬೇಕು ಲಾಸಹ ಕಂಡುಹಿಡಿಬೇಕಾದ್ರೆ ಅಂತ ನಿಮ್ಗೆ ಗೊತ್ತಿದೆ. ಈಗ ಉಳಿದಿರೋದು ಎರಡು ಮತ್ತೆ ಎರಡು, ಎರಡು ಮತ್ತೆ ಎರಡನ್ನ ಗುಣಿಸಿದಾಗ ಎರಡೆರಡ್ಲಿ ಎಷ್ಟು ಬರ್ತದೆ, ನಾಲ್ಕು. ಈಗ ಇದನ್ನ ಬರಿತೀನಿ, ಒಂದು ಬೈ ಎರಡು ಇಂಟು ಈ ಲಾಸಹನ ಇಲ್ಲಿ ಬರೆಯೋದು, ಎರಡು ಒಂದ್ಲಿ ಎರಡೆರಡ್ಲಿ, ಎರಡು ಒಂದ್ಲಿ ಎಷ್ಟಾಗುತ್ತೆ, ಎರಡಾಗುತ್ತೆ. ಪುನಃ ಈ ಒಂದು ಬೈ ನಾಲ್ಕು ಇಂಟು ನಾಲ್ಕು, ನಾಲ್ಕು ಒಂದ್ಲಿ ನಾಲ್ಕು ಒಂದ್ಲಿ, ಒಂದೊಂದ್ಲಿ ಒಂದು. ಈಗ ಈ ಎರಡರಿಂದ ಒಂದನ್ನು ಕಳೆದಾಗ ಎಷ್ಟು ಬರುತ್ತೆ, ಒಂದು, ಒಂದು ಬೈ ನಾಲ್ಕು ಬರುತ್ತೆ. ಹನ್ನೊಂದರ ಘಾತ ಒಂದು ಬೈ ನಾಲ್ಕು ಆನ್ಸರ್ ಆಗ್ತದೆ. ಓಕೆ, ನೆಕ್ಸ್ಟ್ ಲೆಕ್ಕ, ನೋಡಿ ಮಕ್ಕಳೇ, ಇದನ್ನು ಸೂತ್ರ ಕಲ್ತಿದ್ದೀವಿ. ಏನು ಸೂತ್ರ ಕಲ್ತಿದ್ದೀವಿ? ಎ ಇಂಟು ಬಿ ಘಾತ M is equal to A ಘಾತ ಎಂ ಇಂಟು ಬಿ ಘಾತ ಎಂ. ಘಾತ ಸಂಖ್ಯೆ ಸೇಮ್ ಆಗಿದ್ರೆ ನಾನು ಇದನ್ನು ಹೀಗೇನೋ ಬರಿಬೋದು, ಇದನ್ನು ಹೀಗೇನೋ ಬರಿಬೋದು. ಆಗ ಇವರು ಈ ಫಾರ್ಮಲ್ಲಿ ಕೊಟ್ಟಿದ್ದಾರೆ, ಈ ರೂಪದಲ್ಲಿ ಕೊಟ್ಟಿದ್ದಾರೆ. ಏಳು ಘಾತ ಹದ್ ಒನ್ ಬೈ ಟು ಇಂಟು ಎಂಟರ ಘಾತ ಒಂದು ಬೈ ಎರಡು ಈ ರೂಪದಲ್ಲಿದೆ. ಆಗ ನಾನು ಏನು ಬರಿತೀನಿ? ಏಳು ಇಂಟು ಎಂಟು ಘಾತ ಒಂದು ಬೈ ಎರಡು ಅಂತ ಬರಿತೀನಿ. ಇದ್ರಿಷ್ಟರಿಂದ ಈ ಲೆಸನ್ ಮುಗೀತದೆ ಮಕ್ಕಳೇ. ಈ ಲೆಸನ್ ಸ್ವಲ್ಪ ಇಂಪಾರ್ಟೆಂಟ್ ಇದೆ, ಸ್ವಲ್ಪ ಕೂತ್ಕೊಂಡು ಕಲೀರಿ. ಓಕೆ.